ಧರ್ಮಸ್ಥಳ ಬುರುಡೆ ರಹಸ್ಯ ಬೆನ್ನತ್ತಿದೆ SIT ತಂಡ. ನೇತ್ರಾವತಿ ತಟದಲ್ಲಿ SITಯಿಂದ ಸ್ಥಳ ಮಹಜರು ಕಾರ್ಯ ನಡೆದಿದೆ. ಧರ್ಮಸ್ಥಳ ಬುರುಡೆ ರಹಸ್ಯವನ್ನ ಬೆನ್ನತ್ತಿದ್ದಾರೆ SIT ಅಧಿಕಾರಿಗಳು. ನೇತ್ರಾವತಿ ತಟದಲ್ಲಿ SITಯಿಂದ ಸ್ಥಳ ಮಹಜರು ಕಾರ್ಯ ನಡೆದಿರುವಂಥದ್ದು. ಇನ್ನು ಶವ ಹೂತಿಟ್ಟ ಹದಿಮೂರು ಜಾಗಗಳನ್ನ ಗುರುತಿಸಿದ್ದಾನೆ ದೂರುದಾರ. ಅನಾಮಿಕ ವ್ಯಕ್ತಿ ತೋರಿಸಿದ ಜಾಗದಲ್ಲಿ SIT ತಂಡ ಪರಿಶೀಲನೆಯನ್ನ ಮಾಡಿದೆ. ಇಂದೂ ಕೂಡ SITಯಿಂದ ಸ್ಥಳ ಮಹಜರು ಸಾಧ್ಯತೆ ಇರುವಂತದ್ದು. ಇನ್ನು ದೂರುದಾರನಿಗೆ ಭಾರೀ ಭದ್ರತೆಯನ್ನ ನೀಡ್ತಿದ್ದಾರೆ ಪೊಲೀಸರು. ಇಂದು ಶವ ಹೂತಿದ್ದ ಜಾಗವನ್ನ ಅಗೆಯುವ ಸಾಧ್ಯತೆ ಇದೆ. ಧರ್ಮಸ್ಥಳ ಬುರುಡೆ ರಹಸ್ಯವನ್ನ ಬೆನ್ನತ್ತಿದ್ದಾರೆ SIT ತಂಡ. ಇನ್ನು ಭಾರೀ ಕುತೂಹಲವನ್ನ ಮೂಡಿಸ್ ಮೂಡಿಸಿರುವಂತಹ ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣ ಇದು. ಇನ್ನು ನೇತ್ರಾವತಿ ತಟದಲ್ಲಿ SITಯಿಂದ ಸ್ಥಳ ಮಹಜರು ನಡೆದಿದೆ. ಶವ ಹೂತಿಟ್ಟ ಹದಿಮೂರು ಜಾಗಗಳನ್ನ ಗುರುತಿಸಿದ್ದಾನೆ ದೂರುದಾರ. ಹೀಗಾಗಿ ದೂರುದಾರನಿಗೆ ಭಾರೀ ಭದ್ರತೆ ನೀಡಿದ್ದಾರೆ ಪೊಲೀಸರು. ಇಂದು ಶವ ಹೂತಿದ್ದ ಜಾಗವನ್ನ ಅಗೆಯುವ ಸಾಧ್ಯತೆ ಇದೆ. SIT ತಂಡ ಫೋರೆನ್ಸಿಕ್ ಇಲಾಖೆಯ ಹಿರಿಯ ಅಧಿಕಾರಿಗಳು, ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಮತ್ತು ಸರ್ವೆ ಇಲಾಖೆಯ ಅಧಿಕಾರಿಗಳೊಂದಿಗೆ ಸ್ಥಳ ಮಹಜರು ಕಾರ್ಯವನ್ನು ಆರಂಭಿಸಿದ್ದಾರೆ. S I T S P C S Simon ಅವರ ನೇತೃತ್ವದಲ್ಲಿ ದೂರುದಾರನನ್ನ ಅಧಿಕಾರಿಗಳು ಸ್ಥಳಕ್ಕೆ ಕರೆತಂದಿದ್ದು, ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಸ್ಥಳ ಮಹಜರು ಕಾರ್ಯ ಮಾಡಲಾಗಿದೆ. SIT ಅಧಿಕಾರಿಗಳಾದ ಜಿತೇಂದ್ರ ಕುಮಾರ್ ದಯಾಮ ಮತ್ತು ಎಸ್ಪಿ ಸಿಎ ಸೈಮನ್, ಅರಣ್ಯ ಇಲಾಖೆಯ ರೇಂಜರ್ ತ್ಯಾಗರಾಜ್ ಸೇರಿ ಇನ್ನಿತರರ ಸಮ್ಮುಖದಲ್ಲಿ ನಿನ್ನೆ ಸ್ಥಳ ಮಹಜರು ನಡೆದಿದೆ. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಂಶೀರ್. ಎಸ್ ಶಂಶೀರ್, ಇನ್ನು SIT ತಂಡದಿಂದ ತನಿಖೆ ಚುರುಕುಗೊಳ್ತಾ ಇದೆ. ನಿನ್ನೆ ಸ್ಥಳ ಮಹಜರು ಮಾಡಿದ್ದಾರೆ. ಸೊ ಇವತ್ತು ಏನೆಲ್ಲ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತ?
ಜನ ಧರ್ಮಸ್ಥಳದ ಸುತ್ತಮುತ್ತ ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಾಗೂ ಆ ಒಂದು ಮೃತದೇಹಗಳನ್ನ ಏನು ತೆಗೆಯುವಂತಹ ಪ್ರಕ್ರಿಯೆಗೆ ವಿಚಾರಕ್ಕೆ ಸಂಬಂಧಿಸಿದಂತೆ SIT ತನಿಖೆ ಚುರುಕುಗೊಂಡಿರುವಂತದ್ದು. ನಿನ್ನೆ ಕೂಡ SIT ಅಧಿಕಾರಿಗಳು ದೂರುದಾರನ ಸಮ್ಮುಖದಲ್ಲಿ ದೂರುದಾರನನ್ನ ಆ ಕರೆದುಕೊಂಡು ಹೋಗಿ ಆ ಸುಮಾರು ಹದಿಮೂರು ಸ್ಥಳಗಳನ್ನ ಆ ಆ ವ್ಯಕ್ತಿ ಗುರುತಿಸಿರುವಂತದ್ದು. ಜೊತೆಗೆ ಆ ಧರ್ಮಸ್ಥಳ ಗ್ರಾಮದ ನೇತ್ರಾವತಿ ಸ್ನಾನಘಟ್ಟ ಸುತ್ತಲ ಪ್ರದೇಶದಲ್ಲಿ ಈ ಹದಿಮೂರು ಸ್ಥಾನಗಳನ್ನ ನಿನ್ನೆ ಆ ವ್ಯಕ್ತಿ ಗುರುತಿಸಿರುವಂತದ್ದು. ಜೊತೆಗೆ ಧರ್ಮಸ್ಥಳ ಗ್ರಾಮದಲ್ಲಿ ತಾನು ನೂರಾರು ಶವಗಳನ್ನ ಹೂತು ಹಾಕಿದ್ದೀನಿ ಅಂತ ಪೊಲೀಸ್ ದೂರು ನೀಡಿದ ವೇಳೆ ಆ ವ್ಯಕ್ತಿ ಹೇಳಿಕೆ ನೀಡಿರುವಂತದ್ದು. ಅದರಲ್ಲಿ ಇದೀಗ ಹದಿಮೂರು ಸ್ಥಳಗಳನ್ನ ಗುರುತಿಸಲಾಗಿದೆ. ಇವತ್ತು ಕೂಡ ಸ್ಥಳ ಮಹಜರು ಪ್ರಕ್ರಿಯೆ ಆ ಕಂಟಿನ್ಯೂ ಆಗುತ್ತೆ ಎಂಬ ಮಾಹಿತಿ ಆ ಸಿಕ್ಕಿರುವಂತದ್ದು. ಇದೀಗ ಈಗಾಗಲೇ ಪೊಲೀಸರು ಈ ಒಂದು ಗುರುತಿಸಿದ ಹದಿಮೂರು ಸ್ಥಳಗಳಲ್ಲಿ ಇದೀಗ ನಂಬರ್ ನೀಡಿ ಅಲ್ಲಿ ಗುರುತಿಸಿರುವಂತದ್ದು. ಆ ಇಲ್ಲಿ ಸುತ್ತ ಟೇಪ್ ಕಟ್ಟಲಾಗಿದ್ದು ಈ ಸ್ಥಳಗಳಲ್ಲಿ ರಾತ್ರಿ ಪೊಲೀಸ್ ಗಸ್ತನ್ನು ಕೂಡ ಏರ್ಪಡಿಸಲಾಗಿತ್ತು. ಜೊತೆಗೆ ಧರ್ಮಸ್ಥಳ ನೇತ್ರಾವತಿ ಸ್ನಾನಘಟ್ಟದ ಪರಿಸರದಲ್ಲಿಯೇ ಈ ಹದಿಮೂರು ಸ್ಥಳಗಳನ್ನ ಆ ದೂರುದಾರ ಗುರುತಿಸಿರುವಂತದ್ದು. ಸ್ನಾನಘಟ್ಟದ ಒಳಗೆ ನದಿ ಬದಿಯಲ್ಲಿ ಮೊದಲ ಸ್ಥಾನವನ್ನ ಮೊದಲ ಸ್ಥಳವನ್ನ ಆತ ಗುರುತಿಸಿರುವಂತದ್ದು. ಅಲ್ಲಿಂದ ಮುಂದೆ ಅರಣ್ಯದ ಒಳಗಡೆ ಆತನೊಂದಿಗೆ ಎಸ್ I T ತಂಡದವರು ತೆರಳಿದ್ದು, ಅಲ್ಲಿ ಆತ ಎಂಟು ಸ್ಥಳಗಳನ್ನ ಗುರುತಿಸಿದ್ದಾನೆ. ಈ ಎಲ್ಲ ಸ್ಥಳಗಳ ಸುತ್ತ ಟೇಪ್ ಕಟ್ಟಲಾಗಿದೆ. ಅಲ್ಲದೆ ಆ ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನು ಕೂಡ ಕಲ್ಪಿಸಲಾಗಿರುವಂತದ್ದು. ಜೊತೆಗೆ ಈ ಒಂದು ನೂರಾರು ಶವ ಹೂತ ಪ್ರಕರಣ ಬಹಳಷ್ಟು ಆ ಕುತೂಹಲ ಮೂಡಿಸಿರುವಂತದ್ದು. ಜೊತೆಗೆ ಇದಾದ ಬಳಿಕ ನಿನ್ನೆಯಷ್ಟೇ ನೇತ್ರಾವತಿ ಸ್ನಾನಘಟ್ಟದಿಂದ ನೂರು ಮೀಟರ್ ಮುಂದೆ ಧರ್ಮಸ್ಥಳ ಉಜಿರೆ ರಸ್ತೆ ಬದಿಯಲ್ಲಿ ಹೆದ್ದಾರಿಯಿಂದ ಎರಡು ಮೂರು ಎರಡು ಮೂರು ಮೀಟರ್ ದೂರದಲ್ಲಿ ಈತ ಮೂರು ಸ್ಥಳಗಳನ್ನ ಗುರುತಿಸಿರುವಂತದ್ದು. ಮುಂದೆ ನೇತ್ರಾವತಿ ಸ್ನಾನಘಟ್ಟದಿಂದ ಅಜಿಕುರಿಗೆ ಹೋಗುವ ರಸ್ತೆ ಬದಿಯಲ್ಲಿ ಕಿಂಡಿ ಅಣೆಕಟ್ಟಿಗೆ ತಾಗಿಕೊಂಡಿರುವಂತಹ ಪ್ರದೇಶದಲ್ಲಿ ಮತ್ತೊಂದು ಸ್ಥಳವನ್ನ ಆ ದೂರುದಾರ ಗುರುತಿಸಿದ್ರು. ಆ ಇಲ್ಲಿ ದೊಡ್ಡದಾದ ಸ್ಥಳದ ಸುತ್ತ ಮಾರ್ಕ್ ಅನ್ನ ಕೂಡ ಮಾಡಲಾಗಿದೆ. ಅಂದ್ರೆ ಟೋಟಲ್ ಆಗಿ ನಿನ್ನೆ ಹದಿಮೂರು ಸ್ಥಳಗಳನ್ನ ಗುರುತಿಸಲಾಗಿದೆ. ಇವತ್ತು ಎಷ್ಟು ಇವತ್ತು ಕೂಡ ಸ್ಥಳ ಮಹಾಜರು ನಡೆ ನಡೆದಾಗ ಎಷ್ಟು ಸ್ಥಳಗಳನ್ನ ಗುರುತಿಸಬಹುದು. ಜೊತೆಗೆ ಮಳೆ ಬಂದ್ರೆ ಸ್ವಲ್ಪ ತೊಡಕಾಗ್ಬಹುದು. ನಿನ್ನೆ ಅಲ್ಲಿ ಸ್ವಲ್ಪ ಮಳೆ ಮಳೆ ಅಂದ್ರೆ ಅಬ್ಬರ ಕಮ್ಮಿ ಇತ್ತು. ಹೀಗಾಗಿ ಮಧ್ಯಾಹ್ನದ ನಂತರ ಹದಿಮೂ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಹಾಗೂ ಆ ಎಲ್ಲ ಸ್ಥಳ ಮಹಜರನ್ನು ನಡೆಸುವಂತಹ ಎಲ್ಲ ಒಂದು ಚಿತ್ರಣವನ್ನ ಕ್ಯಾಮೆರಾದಲ್ಲಿ ಅವರು ಪೊಲೀಸರು ರೆಕಾರ್ಡ್ ಮಾಡಿರುವಂತದ್ದು. ಜೊತೆಗೆ ಎಸ್ I T ತಂಡ ಈಗಾಗಲೇ ಈ ವಿಚಾರದಲ್ಲಿ ಕಾರ್ಯಪ್ರವೃತ್ತವಾಗಿದೆ. ಸಿಂಚನ.
ಎಸ್, ಇನ್ನು ಇಂದು ಶವ ಹೂತಿರುವಂತಹ ಜಾಗವನ್ನ ಅಗೆಯುವ ಸಾಧ್ಯತೆ ಏನಾದರೂ ಇದೆಯಾ ಹೇಗೆ ಅಂತ?
ಇಲ್ಲ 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 ಈಗಾಗಲೇ ಸ್ಥಳ ಮಹಾಜರು ಪ್ರಕ್ರಿಯೆ ಇನ್ನೂ ಮುಗಿದಿಲ್ಲ. ಸ್ಥಳ ಮಹಾಜರು ಪ್ರಕ್ರಿಯೆ ಮುಗಿದ ನಂತರ ಆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬಹುದು. ತದನಂತರ ಅದನ್ನು ಅಗೆಯುವಂತ ಪ್ರಕ್ರಿಯೆ ಅಷ್ಟು ಸುಲಭ ಇಲ್ಲ. ಅದಕ್ಕೆ ಕೋರ್ಟಿನಿಂದ ಅನುಮತಿ ಕೂಡ ಪಡೆಯಬೇಕಾಗುತ್ತೆ. ಹೀಗಾಗಿ ಎಲ್ಲ ಒಂದು ಪ್ರಾಥಮಿಕವಾಗಿ ಸ್ಥಳ ಮಹಾಜರು ಪ್ರಕ್ರಿಯೆ ನಡೆದ ಬಳಿಕ ಈ ಎಲ್ಲ ಪ್ರಕ್ರಿಯೆ ನಡೆಯುತ್ತೆ Sinchana.
Yes, thank you Shamsheer ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.